ಹಾಯ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ನಿಮಗೆ ಒಬ್ಬ ಸ್ಪೆಷಲ್ ಆಗಿರುವಂತಹ ಪರ್ಸನ್ನ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದೀನಿ. ಸಿಟಿ Lifeಗೆ ಗುಡ್ ಬೈ ಹೇಳಿ ಹಳ್ಳಿನಲ್ಲಿ ಮಲೆನಾಡಿನ ವಾತಾವರಣದಲ್ಲಿ, ಅದು ಏನಂದ್ರೆ ಕೂರ್ಗ್ ಸ್ಟೈಲಲ್ಲಿ ಇದೆ ಮನೆ ಇವ್ರದ್ದು ನೋಡೋದಕ್ಕೆ. ಸೊ ಒಂದು ಸುಂದರವಾಗಿರುವಂತಹ ಮನೆಯನ್ನ ತೋಟದಲ್ಲಿ ಕಟ್ಕೊಂಡಿದ್ದಾರೆ. ಸೊ ಅಷ್ಟೇ ಅಲ್ಲದೆ hallikar ಎತ್ತುಗಳು ನೋಡ್ತಾ ಇದ್ದೀರಾ. ಸೊ hallikar ಹಸುಗಳನ್ನು ಕೂಡ ಸಾಕ್ತಾ ಇದ್ದಾರೆ. ಅದ್ರ ಜೊತೆಗೆ ಪ್ರಾಣಿಗಳಂದ್ರೆ ತುಂಬಾನೇ ಪ್ರೀತಿ ಇವ್ರಿಗೆ. ಸಾಕಷ್ಟು ಪ್ರಾಣಿಗಳನ್ನ ಸಾಕೊಂಡು ಆ ತೋಟದಲ್ಲಿ ಮನೆಯನ್ನ ಮಾಡ್ಕೊಂಡು ಒಂದು ನೆಮ್ಮದಿಯಾಗಿರುವಂತಹ ಜೀವನವನ್ನ ಲೀಡ್ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನಂಗಂತೂ ಇವ್ರ ಮನೆ ನೋಡಿ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಯಾಕೆ ಅಂದ್ರೆ ಮನೆ ಸುತ್ತಮುತ್ತ, ಮನೆ ಹತ್ರ ಆಗಿರ್ಬೋದು, ಮನೆ ಸುತ್ತಮುತ್ತ ಎಲ್ಲಿ ನೋಡಿದ್ರು ಫುಲ್ಲು ಗ್ರೀನ್ರಿನೇ ಕಾಣುತ್ತೆ. ಸೊ ತನಗಿಷ್ಟ ಇರೋ ಹಾಗೆ ಎಲ್ಲವನ್ನು ಕೂಡ ಕ್ರಿಯೇಟ್ ಮಾಡ್ಕೊಂಡು ತುಂಬಾ ನೆಮ್ಮದಿಯಾಗಿರುವಂತಹ ಒಂದು ಜೀವನವನ್ನ ಲೀಡ್ ಮಾಡ್ತಾ ಇದ್ದಾರೆ. ಸೊ ನನ್ಗಂತೂ ಇವ್ರ ಮನೆನ ನೋಡಿ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಯಾಕೆ ಅಂತಂದ್ರೆ ಆ ಮನೆ ಹತ್ರ ಆಗಿರ್ಬೋದು ಅಂಡ್ ಮನೆ ಸುತ್ತಮುತ್ತ ಆಗಿರ್ಬೋದು, ಎಲ್ಲಿ ನೋಡಿದ್ರು ಗ್ರೀನ್ರಿ ಇದೆ. ಸೊ ನೋಡ್ತಾ ಇದ್ದೀರಾ, ನನ್ನ ಹಿಂದೆ ಕೂಡ ಫುಲ್ ಗ್ರೀನ್ರಿ ಇದೆ. ಸೊ ನಿಮ್ಗೂ ಕೂಡ ಈ ಮನೆ ತುಂಬಾನೇ ಇಷ್ಟ ಆಗುತ್ತೆ ಅಂತ ಅನ್ಸುತ್ತೆ. ಸೊ ಬನ್ನಿ, ಅವ್ರನ್ನ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಹಾಗೆ ಅವ್ರ ಮನೆ ಹೇಗಿದೆ ಅನ್ನುವಂತ ಕಂಪ್ಲೀಟ್ ಆಗಿ hometour ಅನ್ನ ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ಸೊ ಹಾಗಾದ್ರೆ ತಡ ಮಾಡೋದ್ ಬೇಡ. ಸೊ let's go. ಒಂದ್ ನಿಮಿಷ. ಸೊ ಬನ್ನಿ, ಈಗ ಅವ್ರನ್ನ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಹಾಯ್ ಯಶವಂತ್ ಅವರೇ.
ಹಾಯ್ ಮೇಡಮ್, ನಮಸ್ತೆ.
ಹಾ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ. ಹಾಂ ಮೇಡಮ್, ಚೆನ್ನಾಗಿದೆ. ನೀವು?
ಹಾ ಚೆನ್ನಾಗಿದ್ದೀನಿ.
ಹಾಂ ಮೇಡಮ್.
ಸೊ ನಿಮ್ಮ ಮನೆ ನೋಡಿ ತುಂಬಾನೇ ಖುಷಿ ಆಯ್ತು. ಅಂಡ್ ಮನೆ ಸುತ್ತಮುತ್ತ ಎಲ್ಲ ಕಡೆ ಫುಲ್ ಗ್ರೀನ್ರಿ ಇದೆ.
Yes madam.
So ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದೀರಾ ಮನೆ. ಸಿಕ್ಕಾಪಟ್ಟೆ ಖುಷಿ ಆಯ್ತು ನಿಮ್ಮ ಮನೆ ನೋಡಿ. ಸೇಮ್ ಒಂದ್ ರೀತಿ ಕೂರ್ಗ್ ಸ್ಟೈಲಲ್ಲಿ ಇದೆ. ಸೊ ಮಳೆ ಬಂದ್ರೆ ಅಂತೂ ಇನ್ನೂ ಸೂಪರ್ ಆಗಿರುತ್ತೆ ಅನ್ಸುತ್ತೆ ಈ ಮನೆ ನೋಡೋದಕ್ಕೆ.
ಹಾಂ ಮೇಡಮ್. ಹೌದಾ ಮೇಡಮ್.
ಸೊ ಮೊದಲಿಗೆ ನಿಮ್ ಪರಿಚಯ ಮಾಡ್ಕೊಡಿ ನಮ್ಮ ವೀಕ್ಷಕರಿಗೆ.
ನಮಸ್ತೆ, ನನ್ನ ಹೆಸರು ಯಶವಂತ್ ಗೌಡ ಅಂತ. ನಮ್ಮದು ಅಂಚಿಪುರ ಗ್ರಾಮ, malavalli ತಾಲೂಕು ಮತ್ತು mandya ಡಿಸ್ಟಿಕಲ್ಲಿ ಇರೋವಂಥದ್ದು. ನಾವು ಈ ಮನೇನ ಆ್ಯಕ್ಚುಲಿ ಮಾಡಿ ಒಂದು ಒಂದು ಟೆನ್ ಇಯರ್ಸ್ ಆಯಿತು ಮನೆ ಮಾಡಿ. ಸೊ ನನಗೆ ಬೇಸಿಕಲಿ ನಾವು ಬಂದು ಆ್ಯಕ್ಚುಲಿ ಅವಾಗಿನಿಂದನೂ ನಾವು ಫಾರ್ಮರ್ಸ್, ರೈತರಾಗೇ ನಾವು ಇದು ಮಾಡ್ತಿರೋದು. ನಮ್ಮ ತಂದೆ, ನಮ್ಮ ತಾತಂದ್ರದ್ದೆಲ್ಲ ರೈತರದ ಕೃಷಿನೇ ಮಾಡ್ಕೊಂಡು ಕೆಲಸ ಮಾಡ್ತಿರೋದು, ರೈತಾಪಿ ಕುಟುಂಬ.
ರೈತಾಪಿ ಕುಟುಂಬ.
ಮತ್ತೆ ನಾವು ಈ ಮನೇನ ಮಾಡಿ ಒಂದು ಟೆನ್ ಇಯರ್ಸ್ ಆಯಿತು. ನಮ್ಮ ತಂದೆ ಇದ್ದಾಗಲೇ ಮನೆ ಮಾಡಿದ್ವಿ ಇದನ್ನ. ಇದನ್ನ ನಾವು ಊರೊಳಗಡೆಗಿಂತ ಆಚೆಗಡೆ ಒಂದು ಸ್ವಲ್ಪ ಒಳ್ಳೆ ವಾತಾವರಣದಲ್ಲಿ ಇರಬೇಕು, ನಮಗೆ ಒಂದು ಸ್ವಲ್ಪ ಈ ಮಲೆನಾಡಿನ ವಾತಾವರಣ ಇರಬೇಕು ಅಂತ ನಮ್ಮ ತೋಟದಲ್ಲಿ ಇದನ್ನ ಮನೇನ ಮಾಡ್ಕೊಂಡಿದ್ದೀವಿ. ಸೊ ನಮಗೆ ಅವಾಗಿನಿಂದನೂ ನಮಗೆ ಪ್ರಾಣಿ ಪಕ್ಷಿಗಳು ಮತ್ತೆ ಈ ಮ- ಗಿ- ಮರ ಗಿಡಗಳು ಇದಂತಂದ್ರೆ ನಂಗೆ ತುಂಬಾ ಇಷ್ಟ. ಸೊ ಹಾಗಾಗಿ ಒಂದು ಸ್ವಲ್ಪ ಮ ಊರಿಂದ ಆಚೆ ಇದ್ರೆ ಒಂದು ಸ್ವಲ್ಪ ವಾತಾವರಣ ಚೆನ್ನಾಗಿರುತ್ತೆ, ಕಾಮಾಗಿರುತ್ತೆ ಅಂತ ಇಷ್ಟಪಟ್ಟು ನಮ್ಮ ಮನೇನ ನಾವು ಇಲ್ಲಿ ಕಟ್ಕೊಂಡಿದೀವಿ. ಆ, ಮತ್ತೆ ನಾವು ಪ್ರಾಣಿಗಳು ಸಾಕಕ್ಕೆ, ಹಸುಗಳು ಇದಕ್ಕೆಲ್ಲ ಅದಕ್ಕೂ ಫಾರ್ಮ್ ಮಾಡೋಕ್ಕೆಲ್ಲ ಅದಕ್ಕೂ ಜಾಗ ಇಟ್ಕೊಂಡಿದೀವಿ. ಮತ್ತೆ ಮ ಬೇರೆ ಪಕ್ಷಿಗಳು, ಮತ್ತೆ ಕೋಳಿಗಳು, ನಾಟಿ ಕೋಳಿಗಳು, ಬಾತ್ ಕೋಳಿಗಳು, ಮತ್ತೆ ನಮ್ಮ ನಾಯಿ ಮರಿಗಳು, ಬೆಕ್ಕಿನ ಮರಿಗಳು, ಎಲ್ಲಾ ತರದ ಪ್ರಾಣಿಗಳು ತುಂಬಾ ಸಾಕಿದೀವಿ.
ಹಾ.
ಸೊ ಹಾಗಾಗಿ ನಮಗೆ ಇಲ್ಲಿ ಇದ್ರೆ ನಮಗೆ ಏನೋ ಒಂಥರ ನೆಮ್ಮದಿ. ನಮಗೆ ಈ ಸಿಟಿ ಜೀವನದಲ್ಲಿ ಇದು ಮಾಡಿಕೊಂಡು ಆ ಗಸಿ ಬಿಸಿ ವಾತಾವರಣದಲ್ಲಿ ನಮಗೆ ಇದು ಮಾಡೋದಕ್ಕಿಂತ ಇಲ್ಲಿ ಯಾವುದೇ ರೀತಿ ಡಿಸ್ಟರ್ಬೆನ್ಸ್ ಇರಲ್ಲ ನಮಗೆ. ತುಂಬಾ ವಾತಾವರಣ ಚೆನ್ನಾಗಿರುತ್ತೆ, ಮತ್ತೆ ಕಾಮ್ ಆಗಿರುತ್ತೆ. ಮತ್ತೆ ಇಲ್ಲಿ ನಾವಾಯ್ತು, ನಮ್ಮ ಕೆಲಸ ಆಯ್ತು ನೋಡ್ಕೊಂಡು ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡು ಹೋಗ್ಬೋದು.
ಹಾ.
ಸೊ ನಮ್ಮ ವಾತಾವರಣನೂ ಚೆನ್ನಾಗಿರುತ್ತೆ, ನಮ್ಮ ಆರೋಗ್ಯಗಳು ಚೆನ್ನಾಗಿರುತ್ತೆ. ನಾವೆಲ್ಲ ಕೆಲಸ ಮಾಡ್ಕೊಂಡು ಹಸುಗಳ ಜೊತೆ ಮತ್ತೆ ಈ ಪ್ರಾಣಿ ಪಕ್ಷಿಗಳ ಜೊತೆ ಕೃಷಿ ಜೊತೆ ಇರೋದ್ರಿಂದ ಸೊ ಎಲ್ಲ ಚೆನ್ನಾಗಿರುತ್ತೆ ಅಂತ ನಾವು ಫ್ಯೂಚರ್ ಪ್ಲಾನಿಗೋಸ್ಕರ ಇದು ಮಾಡ್ಕೊಂಡು ನೆಮ್ಮದಿ ಜೀವನ ನಡೆಸ್ಬೇಕು ಅಂತ ಮೇಡಮ್ ಇಲ್ಲಿ ಮಾಡಿಕೊಂಡು ನಾವು ಇಲ್ಲಿ ಸೆಟಲ್ ಆಗಿ.
ಸೊ ಇನ್ನೊಂದು ಏನೋ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಯಶು ಅವರು ಸೊ ಪ್ರಾಣಿಗಳನ್ನ ಎಷ್ಟು ಇಷ್ಟಪಡ್ತಾರೋ ಅವ್ರ ಮನೇನೂ ಕೂಡ ಅದಕ್ಕಿಂತ ಡಬಲ್ ಇಷ್ಟಪಡ್ತಾರೆ ಅಂತಾನೆ ಹೇಳ್ಬೋದು. ಸೊ ಮೇನ್ ಅವರು ಸಿಟಿಗೆ ಹೋಗದೆ ಇರೋದಕ್ಕೆ, ಸಿಟಿಯಲ್ಲಿ ಇದ್ರು ಸುಮಾರು ವರ್ಷಗಳು, ಬಟ್ ಸಿಟಿ ಬಿಟ್ಟು ಬರೋದಕ್ಕೆ ಕಾರಣನೇ ಅವ್ರ ಮನೆ. ಅವ್ರ ಮನೇನ ಬಿಟ್ಟಿರೋದಕ್ಕಾಗಲ್ಲ ಅವ್ರಿಗೆ. ಸೊ ಅಷ್ಟು ಅಟ್ಯಾಚ್ಮೆಂಟ್ ಅವ್ರಿಗೆ ಮನೆ ಬಗ್ಗೆ. ಸೊ ಹಾಗಾಗಿ ಈಗ ಇಲ್ಲೇ ಸೆಟಲ್ ಆಗಿದ್ದಾರೆ.
ಸಿಟಿನಲ್ಲಿ ನಾನು ಬಿಸ್ನೆಸ್ ಮಾಡ್ತಿದ್ದೆ ಮುಂಚೆ, ಮೈಸೂರಲ್ಲೆಲ್ಲ ಬಿಸ್ನೆಸ್ ಮಾಡ್ತಿದ್ದೆ, ಮೈಸೂರು ಮತ್ತೆ ಕೆ ಎಂ ದೊಡ್ಡಿನೆಲ್ಲ. ಅವಾಗ ಎಲ್ಲಿ ಬಿಸ್ನೆಸ್ ಮಾಡ್ತಿದ್ರು ನಾನು ಇಲ್ಲಿಂದಾನೇ up and down most of all most of most of the day ಇಲ್ಲಿಂದಾನೇ up and down ಮಾಡ್ತಿದ್ದೆ. ಏನಾದ್ರು ಎಮರ್ಜೆನ್ಸಿ ಕೆಲಸ ಇದ್ರೆ ಮಾತ್ರ ಅಲ್ಲೊಂದು ರೂಮ್ ಮಾಡ್ಕೊಂಡು ಅಲ್ಲಿ ಸ್ಟೇ ಆಗಿದೆ ಮನೆಯಿಂದಾನೆ. ಅವಾಗಿನಿಂದನೂ ಅಷ್ಟೇ, ನಾನು ಸಿಟಿನಲ್ಲಿ ಬಿಸ್ನೆಸ್ ಮಾಡ್ತಿರ್ಲಿ, ಎಲ್ಲೇ ಇರಲಿ, ನಾನು ಬುದ್ಧಿ ಕಂಡಾಗಿಂದನೂ ನಾನು ಕೃಷಿನೇ ಮಾಡ್ಕೊಂಡು ವ್ಯವಸಾಯ ಮಾಡ್ಕೊಂಡೇ ಬರ್ತಿದ್ದೀನಿ. ಮತ್ತೆ ಈ ಪ್ರಾಣಿ ಪಕ್ಷಿಗಳಂದ್ರೆ ಅವಾಗ ಅಷ್ಟೊಂದು ಇರ್ಲಿಲ್ಲ, ಒಂದು ಎರಡು ಇತ್ತು. ಬಟ್ ಇವಾಗ ಒಂದು ತ್ರೀ ಇಯರ್ಸ್ ಇಂದ ನಾನು ಕಂಪ್ಲೀಟ್ ಆಗಿ ಹಸುಗಳದೆಲ್ಲ ನೋಡ್ಕೊಂಡು ನಂದು ಸಾವಯವ ಕೃಷಿ ಮಾಡ್ಕೊಂಡು, ಜೊತೆಗೆ ನಮ್ದು ಆರ್ಗ್ಯಾನಿಕ್ farming ಇದಿದೆ, ಪ್ರಾಡಕ್ಟ್ಸ್ ಗಳಿದೆ, ಅದನ್ನು ನಾನು ಸೇಲ್ ಮಾಡ್ತಾ ಇದ್ದೀನಿ ಇವಾಗ. ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಅಂದ್ರೆ ಕೆಮಿಕಲ್ ಹಾಕ್ತೇನೆ ಬೆಳೆದಿರೋ ಅಂತ ಪದಾರ್ಥಗಳು, ಅಕ್ಕಿ ಆಗಿರ್ಬೋದು, ಈ ಕಾಳುಗಳು, ತರಕಾರಿಗಳು, ಮತ್ತೆ ತುಪ್ಪ, ಜೇನುತುಪ್ಪ, ಮತ್ತೆ ಪ್ರತಿಯೊಂದನ್ನು ಅದಕ್ಕೆ ಏನ್ ಯೂಸ್ ಮಾಡ್ತೀವಿ ಅಡಿಗೆಗೆ ಎಲ್ಲಾ ಪದಾರ್ಥಗಳನ್ನು ಈಗ ನನ್ನ ಹತ್ರ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟನ್ನ ನಾನು ಬೆಳ್ಕೊಂಡಿರ್ತೀನಿ. ನೆಕ್ಸ್ಟ್ ಇನ್ನು ಉಳಿದಿದ್ದನ್ನ ನಮ್ದು ಸಾವಯವ ಸಂಪೂರ್ಣ ಸಾವಯವ ಕೃಷಿಕರ ಸಂಘ ಅಂತ ನಮ್ದೊಂದು ಸಂಘ ಇದೆ. ಸೊ ಅಲ್ಲಿರುವಂತ ರೈತರುಗಳು ಯಾರು ಏನ್ ಬೆಳಿತಾರೆ ಅವ್ರ ಹತ್ರ ಪರ್ಚೇಸ್ ಮಾಡ್ಕೊಂಡು, ಇಲ್ಲಾಂದ್ರೆ ಬೇರೆ ಸಾವಯವ ರೈತ ಪದ್ಧತಿಯಲ್ಲಿ ಮಾಡಿರೋ ಅಂತ ಪ್ರಾಡಕ್ಟ್ಗಳನ್ನ ತಗೊಂಡು ನಾವು ಅದನ್ನ ಬ- ಗ್ರಾಹಕರು ಯಾರಿಗೆ ಬೇಕು ಅವರಿಗೆ, ಮತ್ತೆ ಈ ಕೃಷಿ ಮೇಳಗಳೆಲ್ಲ ನಡೆಯುತ್ತಲ್ಲ ಅಲ್ಲಿಗೆಲ್ಲ ನಾವು ಹಾಕೊಂಡು ಆ, ಅದನ್ನು ಮಾಡ್ಕೊಂಡು ಜೊತೆಗೆ ಇವಾಗ ಮಾಡ್ಕೊಂಡು ಹೋಗ್ತಾ ಇದೀವಿ ಮೇಡಮ್.
ಸೊ ಯಶು ಅವರೇ, ನಿಮ್ಮ ಜೊತೆ ಮಾತುಕತೆ ಮುಂದುವರ್ಸೋಣ, ಹಾಗೆ ನಿಮ್ಮ ಮನೆಯನ್ನು ಕೂಡ ಕಂಪ್ಲೀಟ್ ಆಗಿ ತೋರಿಸೋಣ. ಸೊ ಯಶು ಅವರೇ, ಈಗ ನಿಮ್ಮ ಮನೆ ನೋಡೋಣ.
ಹಾಂ ಮೇಡಮ್, ಓಕೆ.
ಸೊ ಬನ್ನಿ ಹೋಗೋಣ.
ಮೇಡಮ್, ಮೊದಲನೇದಾಗಿ ನಮ್ಮ ಚಾರ್ಲಿನ ಇಂಟ್ರೊಡ್ಯೂಸ್ ಮಾಡಿಬಿಡ್ತೀನಿ ನಿಮಗೆ.
ಹಾ
ಇದು ಆಕ್ಚುಲಿ ಲ್ಯಾಬ್ರಡಾರ್ ಇದ್ದು ಬ್ರೀಡ್ ಇದು.
ಹ್ಮ್ ಸೊ ನಾಯಿ ತುಂಬಾ ಚೆನ್ನಾಗಿದೆ ನಿಮ್ದು, ಏನ್ ಹೆಸರಿಟ್ಟಿದ್ದೀರಾ?
ಮೇಡಮ್, ಇದು ಆಕ್ಚುಲಿ ಬ್ರೀಡ್ ಬಂದು ಲ್ಯಾಬ್ರಡಾರ್ ಬ್ರೀಡ್ ಬ್ರೀಡ್ ಇದು ಫೀಮೇಲ್.
ಹಾ.
ಈಗ ನಾನು ತಗೊಂಡು ಒಂದು ಒನ್ ಇಯರ್ ಮೇಲೆ ಒಂದು ಟೂ ತ್ರೀ ಮಂತ್ಸ್ ಆಗಿದೆ ಇದು ಮರಿ.
ಹ್ಮ್ ಹ್ಮ್ hmm ಹ್ಮ್
ಇದಕ್ಕೆ age one and half year nearly. ನಾನು ಚಾರ್ಲಿ ಅಂತ ಅಂದ್ಬಿಟ್ಟು ನೇಮ್ ಇಟ್ಟಿದ್ದೀನಿ ಇದಕ್ಕೆ.
ಹ್ಮ್
ಇದು ಆಕ್ಚುಲಿ ಮೊದಲನೇ ಒಂದ್ಸತಿ ವಿಡಿಯೋ ಮಾಡಿದ್ವಿ, ಯಾರೋ ಚಾನೆಲ್ ಅವ್ರು ಬಂದು. ಅವಾಗ ಸುಮ್ನಿರಪ್ಪ, ಆಮೇಲೆ ಅವಾಗ ಲ್ಯಾಬ್ರಡಾರ್ನ ಕೂಡ ಹಾಕಿದ್ದೀರಲ್ಲ ಬೋನಲ್ಲಿ ಅಂತ ಇದು ಮಾಡ್ತೀರಿ. ಆ ಥರ ಏನು ಕೂಡಾಕಲ್ಲ, ಒಳಗ ಹೊರಗಡೆನೆ ಬಿಡ್ತೀವಿ.
ಹ್ಮ್
ಬಟ್ ಈಗ ಯಾರಾದ್ರೂ ಬಂದಾಗ ಅದ್ ಇದ್ ಮಾಡಿದ್ರೆ ಅದು ಖುಷಿಗೆ ಹೋಗಿ ಅದ್ರ ಮೇಲೆ ಎಗರೋದು ಆ ಥರ ಎಲ್ಲ ಮಾಡುತ್ತೆ.
ಹಾ ಇಲ್ಲ, ಹಾ ಹಾ ಹಾ
ಸೊ ಹಾಗಾಗಿ ಇವಾಗ ನೀವು ಹೊಸಬ್ರು ಬಂದಾಗ ಹಾಗೇನೆ ರಿಯಾಕ್ಟ್ ಮಾಡುತ್ತೆ.
ಹೌದು.
ಈಗ ಫ್ರೀ ಟೈಮಲ್ಲಿ ಅದನ್ನ ಹೊರಗಡೆನೆ ಬಿಡ್ತೀವಿ. ಸೊ ಅದಕ್ಕೋಸ್ಕರ ಕೂಡ ಹಾಕಿದೀವಿ ಅಷ್ಟೇ.
ಹ್ಮ್ ಹ್ಮ್
ಬೇರೆ ಫ್ರೆಂಡ್ಲಿ ಆಗಿದೆ, ಮನೆ ಒಳಗಡೆ ಹೊರಗಡೆ ಆರಾಮಾಗಿ ತಿರ್ಗಾಡ್ಕೊಂಡಿರುತ್ತೆ.
ಹ್ಮ್ ಮನೆ ಎಂಟ್ರೆನ್ಸ್.
ಹಾ, ಇದು ಇವಾಗ ನಮ್ದು ಮನೆದು ಎಂಟ್ರೆನ್ಸ್.
ಹ್ಮ್
ಇಲ್ಲಿ ನಾವು ಅದೇ ಪೋರ್ಟಿಕಾ ಮತ್ತೆ ವರಾಂಡ ಅಂತ ಹೇಳ್ತೀವಲ್ಲ, ಇಲ್ಲಿ ನಾವು ಏನಾದ್ರು ಫ್ರೀ ಆಗಿ ಇದ್ದಾಗ ಕೂತ್ಕೊಂಡು ಟೈಮ್ ಪಾಸ್ ಮಾಡೋಕ್ಕೆ, ಮಳೆ ಗಿಳೆ ಬಂದ್ರೆ ಇಲ್ಲಿ ಕೂತ್ಕೊಂಡು ಆರಾಮಾಗಿ ಅದನ್ನ ಫೀಲ್ ಮಾಡ್ಕೊಂಡು ಎಂಜಾಯ್ ಮಾಡೋಕ್ಕೆ ಅದನ್ನೆಲ್ಲ ಜೋಕಾಲಿ ಹಾಕೊಂಡು ಇದನ್ನ ಯೂಸ್ ಮಾಡ್ಕೊಂಡು ಇದು ಮಾಡಿದ್ವಿ.
ಹ್ಮ್ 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 ಹ್ಮ್
ಮತ್ತೆ ಇದು ಮನಿ ಪ್ಲಾಂಟ್ಸ್, ಇದು ತಗೊಂಬಂದು ಚಿಕ್ಕ ಗಿಡ ಹಾಕಿದ್ದು, ತುಂಬಾ ಚೆನ್ನಾಗಿ ಗ್ರೋತ್ ಆಗಿದೆ ನೋಡಿ.
ಹ್ಮ್ ಹ್ಮ್
ಎಲೆ ಎಲ್ಲ ಎಷ್ಟು ಅಷ್ಟು.
ನಿಮ್ಮ ಮನೇಲಿ ಏನ್ ಸ್ಪೆಷಾಲಿಟಿ ಅಂದ್ರೆ ಎಲ್ಲಿ ನೋಡಿದ್ರು ಫುಲ್ ಗ್ರೀನ್ರಿ.
ಹಾ madam, money plant actually ತುಂಬಾ ಎಲೆಗಳು ಇಷ್ಟೊಂದು ಅಗಲ ಬಂದಿದೆ ಇದ್ರದ್ದು, ಅಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ.
so ಹಾ ಹಾ
ಎಲ್ಲ ಅದನ್ನ ಬಳ್ಳಿಯನ್ನೆಲ್ಲ ಹಬ್ಬಿಸಿದೀವಿ.
ಅಂಡ್ ನಿಮ್ದು ಇದು ಎಂಟ್ರೆನ್ಸ್ ಏನು ವರಂಡಾ ಸ್ಪೆಷಾಲಿಟಿ ಅಂತಂದ್ರೆ ಸ್ವಲ್ಪ ಹೈಟ್ ಮಾಡಿ ಈ ಕಡೆ ಆ ಕಡೆ ಕೂಡ ಸ್ಟೆಪ್ಸ್ ಇಟ್ಟಿದ್ದೀರಾ, ಅದೊಂದು ರೀತಿ ಲುಕ್ ಚೆನ್ನಾಗಿದೆ.
ಹಾ ಮೇಡಮ್,
ಸೈಡಲ್ಲಿ ಗ್ರಿಲ್ಸ್ ಬೇರೆ ಇರೋದ್ರಿಂದ ಅದೊಂದು ರೀತಿ ಸ್ಪೆಷಲ್ ಲುಕ್ ಕೊಟ್ಟಿದೆ ಅಂತಾನೆ ಹೇಳ್ಬೋದು, ಚೆನ್ನಾಗಿದೆ.
ಹೌದು. ಹಾಂ ಮೇಡಮ್. ಹಾಗೆ ಮೇಡಮ್, ಇದು ಒಂದು ಸ್ವಲ್ಪ ಮುಂದೆಗಡೆ ಹಿಂದೆ ಹಾಗೆ ಮೇಡಮ್ ಮುಂದೆ ಬನ್ನಿ. ಇದನ್ನ ಮನೆ ಹತ್ರ ಹಿಂದೆಗಡೆ ಹೋಗೋಕೆ ಇದೊಂದು ಸ್ವಲ್ಪ ಸ್ಪೇಸ್ ಇಟ್ಕೊಂಡಿದೀವಿ.
ಹ್ಮ್ ಸೊ ಇಲ್ಲೂ ಕೂಡ ಒಂದ್ ಚಿಕ್ಕದಾಗಿ ಲಾನ್ ತರ ಮಾಡ್ಕೊಂಡಿದ್ದೀರಾ.
ಅಂದ್ರೆ ಒಂದ್ ಚಿಕ್ಕ ಚಿಕ್ಕದಾಗಿ ಲಾನ್ ಆಗಿ ಇಲ್ಲಿಗೆ ಸ್ವಲ್ಪ ಹುಲ್ಲೆಲ್ಲ ಸ್ವಲ್ಪ ಆಗಿದೆ, ಅದು ಕ್ಲೀನ್ ಮಾಡಿ ಬೇರೆ ಇದಾಕ್ಬೇಕು.
ಹ್ಮ್ ಹ್ಮ್
ಮತ್ತೆ ಮೇಡಮ್ ಇದು ಸ್ಟೆಪ್ಸ್ ಮೇಲ್ಗಡೆ ಎಲ್ಲ ಹೋಗೋಕೆ ಇದಕ್ಕೆ ಸೋಲಾರ್ ಫಿಟ್ ಎಲ್ಲ ಮಾಡ್ಕೊಂಡಿದೀವಿ.
ಹ್ಮ್
ಮತ್ತೆ ಮೇಡಮ್ ಇದೊಂದು ಚಿಕ್ಕದಾಗಿ ಒಂದು ಕೈ ತೋಟದ ತರ ಮಾಡ್ಕೊಂಡಿದೀವಿ.
ಹ್ಮ್
ಅಂದ್ರೆ ಇದು ಬೆಟ್ಟದ ನೆಲ್ಲಿಕಾಯಿ ಗಿಡ, ಇದು ಬೆಟ್ಟದ ನೆಲ್ಲಿಕಾಯಿ ಗಿಡ, ಇದು ಅದಾಗೆ ಹುಟ್ಟಿರೋದಂತು, ನಾವೇನು ಅದನ್ನ ತಗೊಂಬಂದ್ ಹಾಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಮನೆ ಒಳಗಡೆ ಅದೇ ಆಗಿದ್ದದೇ ಬೀಳ್ತು ಹುಟ್ಟಿದೆ. ಸೊ ಅದನ್ನ ಏನು ಕಡಿಯೋಕೆ ಹೋಗ್ಲಿಲ್ಲ, ಇರ್ಲಿ ಅಂದ್ಬಿಟ್ಟು ಮಧ್ಯ ಇತ್ತಲ್ಲ, ಏನ್ ಕಾಂಪೌಂಡ್ಗೆಲ್ಲ ಏನ್ ಪ್ರಾಬ್ಲಮ್ ಇಲ್ಲ ಅಂತ.
ಹ್ಮ್ ಓಕೆ, ಇಲ್ಲಿ ದಾಸವಾಳ.
ಮತ್ತೆ ಅಲ್ಲಿ ಹಿಂದೆಗಡೆ ನಿಂಬೆ ಗಿಡ ಹಾಕೊಂಡಿದೀವಿ.
ಹ್ಮ್
ಮತ್ತೆ ಇದೆಲ್ಲ ಫ್ಲವರ್ಸ್ ಗಿಡ, ಹೂವಿನ ಗಿಡಗಳು ದೇವ್ರ ಪೂಜೆಗೆ ಅದೇ ಎಲ್ಲದಕ್ಕೂ ಯೂಸ್ ಆಗುತ್ತೆ.
ಹ್ಮ್ ಹ್ಮ್
ಮತ್ತೆ ನಾವು ಯೂಸ್ ಮಾಡ್ತೀವಿ, ಅಕ್ಕಪಕ್ಕ ಮನೆಯವರು ಎಲ್ಲರೂ ಬಂದು ಕಿತ್ಕೊಂಡು ಹೋಗ್ಬಿಟ್ಟು ತೊಗೊಂಡು ಹೋಗ್ಬಿಟ್ಟು ಯೂಸ್ ಮಾಡ್ತಾರೆ.
ತಗೊಂಡೋಗ್ತಾರೆ. ಅಂಡ್ ಇಲ್ಲಿಂದ ಏನೋ ಮಾಡಿದ್ದೀರಾ?
ಹಾ ಮೇಡಮ್, ಇದು ಆಕ್ಚುಲಿ ನಮ್ದು ಕೋಳಿಗಳು ಕೋಳಿಗಳು ಮತ್ತೆ ಈ ನಮ್ದು ಡಕ್ಗಳು, ಬಾತ್ ಕೋಳಿಗಳನ್ನೆಲ್ಲ ಇದ್ ಮಾಡಕ್ಕೆ ಅಂತ ಅಂದ್ಬಿಟ್ಟು ಈ ಸ್ಪೇಸ್ನ ಇದ್ ಮಾಡಿದೀವಿ.
ಹಾ
ಇದು ಸ್ವಲ್ಪ ಇನ್ಕಂಪ್ಲೀಟ್ ಆಗಿದೆ ಇನ್ನು ಮೇಡಮ್. ನಾನು ಸುತ್ತ ಅದನ್ನೆಲ್ಲ ಮೆಸ್ ವರ್ಕ್ ಮಾಡಿಸಿ ಮತ್ತೆ ಮೇಲ್ಗಡೆ ಎಲ್ಲ ಶೇಡ್ ನೆಟ್ ಹಾಕಿ ಇಲ್ಲಿ ಒಂದು ಅದಕ್ಕೆ ಕೋಳಿಗಳಿಗೆ ಒಂದು ಸ್ವಲ್ಪ ಚಿಕ್ಕದಾಗಿ ಒಂದು ಮೆಸ್ ವರ್ಕಲ್ಲಿ ಒಂದು ಮನೆ ತರ ಮಾಡಿ ಇಲ್ಲಿ ಒಂದು ನಾನೂರಿಂದ ಐನೂರು ನಾಟಿ ಕೋಳಿ ಸಾಕ್ಬೇಕಂತ ಇದನ್ನ ಪ್ಲಾನ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಹತ್ತರಿಂದ ಹದಿನೈದು ನಾಟಿ ಕೋಳಿಗಳಿದೆ ಪ್ರೆಸೆಂಟು. ಇದು ವರ್ಕ್ ಎಲ್ಲ ಸ್ಟಾರ್ಟ್ ಆದ್ಮೇಲೆ ಒಂದ್ಸಲ ಇಲ್ಲಿ ನಾಟಿ ಕೋಳಿ ಫಾರ್ಮ್ ತರ ಮಾಡ್ಬೇಕಂತ ನಾನು ಈ ಸ್ಪೇಸ್ನ ಯೂಸ್ ಮಾಡ್ಕೋತಾ ಇದ್ದೀನಿ.
ಹ್ಮ್ ಹ್ಮ್ ಯಾವ್ದು ಹಿಡಿಯೋದು ಬೆಟ್ಟದ ಮೇಲೆ ಕೈ?
ಇದೆ. ಮತ್ತೆ ನಮ್ದು ಹಸುಗಳಿಗೆಲ್ಲ ಮೇಡಮ್ ಅದು ಹುಲ್ಲಿನ ಮೆದೆ ಎಲ್ಲ ಹಾಕೊಂಡಿದೀವಿ.
ಹ್ಮ್
ಈಗ ಸ್ವಲ್ಪ ಹುಲ್ಲಿತ್ತು, ಮತ್ತೆ ಇನ್ನ ಹುಲ್ಲು ಕಟ್ ಮಾಡೋದಿದೆ.
ಹ್ಮ್
ಸೊ ಅದೆಲ್ಲ ಇನ್ನ ಈಗ ಏನ್ ಹಾಕಿದೀವಿ ಅದ್ರ ಎರಡರಷ್ಟು ಹುಲ್ಲು ಇನ್ನ ಇದೆ.
ಹ್ಮ್
ಅದನ್ನ ತಗೊಬಂದು ಹಾಕೊಳ್ಳೋಕೆ ಅಂತ ಅದು ಇವಾಗ ಒಂದು ಬೇಸ್ಮೆಂಟ್ ಹಾಕಿ ಬಿಟ್ಟಿದೀವಿ ಅದು ಹುಲ್ ಮೆದೆಗೆ.
ಹ್ಮ್ ಹ್ಮ್
ಹಸುಗಳಿಗೆ ಹುಲ್ ಬೇಕಲ್ಲ, ಸೊ ಹಾಗೆ ಅದೆಲ್ಲ ಎಲ್ಲದಕ್ಕೂ ಮನೆ ಒಳಗಡೆ ತರೋಕೆ ಆಚೆ ಕಡೆ ಹಾಕೋಕ್ಕೆಲ್ಲ ಹತ್ರ ಆಗುತ್ತೆ ಅಂತ ಅದಕ್ಕೆ ಈ ಸ್ಪೇಸ್ನ ಮುಂದೆ ಬಿಟ್ಕೊಂಡು ಅದನ್ನ ಯೂಸ್ ಮಾಡ್ಕೊಂಡಿದೀವಿ.
ಸೊ ಸಿಕ್ಕಾಪಟ್ಟೆ ಪ್ಲಾಂಟ್ಸ್ ಹಾಕಿದೀರಾ ಮನೆ ಸುತ್ತಮುತ್ತ ಎಲ್ಲ ಕೂಡ.
ಹಾಂ ಮೇಡಮ್.
ಹೆಂಗ್ ಮೇಂಟೈನ್ ಮಾಡ್ತೀರಾ ಎಲ್ಲ ಇರೋ ಒಂದು ಬ್ಯುಸಿ ಶೆಡ್ಯೂಲ್ ಅಲ್ಲಿ?
ಹಾಂ ಮೇಡಮ್.
ಸೊ ಪ್ಲಾಂಟ್ಸ್ನೆಲ್ಲ ಹೆಂಗ್ ಮೇಂಟೈನ್ ಮಾಡ್ತೀರಾ?
ಏನು ಮೇಂಟೆನೆನ್ಸ್ ಏನಿಲ್ಲ ಮೇಡಮ್. ಫ್ರೀ ಆಗಿದ್ದಾಗ ಏನು ನೀರು ಹಾಕೋತೀವಿ ಒಂದು ದಿನ ಎರಡು ದಿನಕ್ಕೆ, ಅದು ಬಾಡ್ದಾಗೆ ಎಲ್ಲ ನೀರಿಗೆಲ್ಲ ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಫೆಸಿಲಿಟಿ ಇರೋದ್ರಿಂದ ಈ ಪೈಪ್ ಇದೆ, ನಮ್ಮ ತಾಯಿ ಆದರೂ ಸರಿನೇ ನಾವಾದರೂ ಸರಿನೇ ಫ್ರೀ ಟೈಮಲ್ಲಿ ನಾವು ಹಾಕೋತೀವಿ.
ಹ್ಮ್ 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 ಹ್ಮ್
ಇದೆಲ್ಲ ಏನು ನಮಗೇನು ಇದೆಲ್ಲ ಅಂತ ಇದು ಅಂತ ಏನು ಅನ್ಸಲ್ಲ, ನಮ್ಗೆ ಇಷ್ಟಪಟ್ಟು ಮಾಡ್ಕೊಂಡಿರೋದು.
ಹ್ಮ್ ಹ್ಮ್
ನಾನು ಎಲ್ಲೇ ಹೋದ್ರೂ ಸರಿನೇ ಯಾವ ಗಿಡ ಯಾವ್ದಿಲ್ಲ ಯಾವ್ದು ಇಷ್ಟ ಆಗುತ್ತೆ, ಎಲ್ಲಾರು ಹೊರಗಡೆ ಹೋದಾಗ ನನ್ನ ಕಣ್ಣಿಗೆ ಕಾಣಿಸ್ತು ಅಂತಂದಾಗ ಅದನ್ನ ತಗೊಬಂದು ಪಾಟ್ ಮಾಡಿ ಹಾಕೋದೇ ಕೆಲಸ.
ಹಾ ಹ್ಮ್ ಓಕೆ.
ಈಗ ಇದೆಲ್ಲನೂ ಅಷ್ಟೇ, ನಾನು ಒಂದೇ ಸಲ ಏನು ತೊಗೊಂಡು ಬಂದು ಹಾಕಿಲ್ಲ.
ಹಾ
ಎಲ್ಲ ಎಲ್ಲೆಲ್ಲಾದ್ರೂ ಹೋದಾಗ ಈ ಮಡಿಕೇರಿ ಸೈಡ್, ಚಿಕ್ಕಮಗಳೂರು, ಇಲ್ಲಿ ಎಲ್ಲಿ ಲೋಕಲ್ ಎಲ್ಲೇ ಆದರೂ ಸರಿ ರೋಡ್ ಸೈಡ್ ಅಲ್ಲಿ ಇಲ್ಲಿ ಮಾರ್ತಿರ್ತಾರೆ.
ಸೊ ಹಾ
ಆವಾಗೆಲ್ಲ ತೊಗೊಂಡು ಬಂದು ಪಾಟ್ ಮಾಡಿಬಿಟ್ಟು ಅದೇ ಪಾಟ್ ಎಲ್ಲ ಹಿಂಗೆ ಇಟ್ಕೊಂಡು ಮೇಂಟೈನ್ ಮಾಡ್ತಿದ್ದೀವಿ ಅಷ್ಟೇ.
ಹ್ಮ್ ಸೊ ನೋಡ್ತಾ ಇರ್ಬೋದು ಎಲ್ಲ ಕಡೆಗೂ ಕೂಡ ಪ್ಲಾಂಟ್ಸ್ ಹಾಕಿದ್ದಾರೆ. ಇದೇನು ವೀಳ್ಯದೆಲೆನಾ?
ಹಾಂ ಮೇಡಮ್, ವೀಳ್ಯದೆಲೆ ಅದು ಸ್ವಲ್ಪ ನೆರಳಿಗೆ ಅದು ಅಷ್ಟೊಂದು ಇದಾಗಿ ಬರಲಿಲ್ಲ, ಎಲೆ ಅಗಲ ಬಂದಿಲ್ಲ.
ಹಾ ಹ್ಮ್
ಆ ನೆರಳು ಆ್ಯಕ್ಚುಲಿ ಬಿಸಿಲು ಬಿದ್ದರೆ ಚೆನ್ನಾಗಿರುತ್ತೆ, ಅದು ಚೆನ್ನಾಗಿ ಬರುತ್ತೆ ಅದು ಗ್ರೋತು.
ಹ್ಮ್ ಹ್ಮ್
ಸೊ ಅದು ಚಿಕ್ಕದಾಗಿದೆ, ಪೂಜೆಗೆಲ್ಲ ಅದಕ್ಕೂ ಎಮರ್ಜೆನ್ಸಿಗೆ ಬೇಕಾಗುತ್ತಲ್ಲ, ಏನು ಪ್ರಾಬ್ಲಮ್ ಇಲ್ಲ, ಚಿಕ್ಕದಾದ್ರೂ ಸರಿನೇ ಅದನ್ನು ಯೂಸ್ ಮಾಡ್ಕೋತಿದ್ದೀವಿ.
ಬೇಕಾಗುತ್ತೆ ಅಂತ. ಹಾ ಹ್ಮ್
ಮತ್ತು ಇದು ಬೋನ್ಸಾಯ್ದು ಬೋನ್ಸಾಯಿ ಇದು ಬರೋ ಪ್ಲಾಂಟ್ಸ್ ಬರುತ್ತಲ್ಲ ಅದು ಇದು.
ಬೋನ್ಸಾಯಿ. ಹಾ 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 ಹೌದೌದು.
ಇದನ್ನು ನಾನು ಮೈಸೂರಲ್ಲಿ ತೊಗೊಂಡು ಬಂದಿದ್ದೆ.
ವೈಟಲ್ಲಿ ತಗೊಳ್ಳಿ.
ಇದು ಆ್ಯಕ್ಚುಲಿ ಮೈಸೂರಿಂದ ತೊಗೊಂಡು ಬಂದಿದ್ದೆ.
ಹಾ
ಮೈಸೂರಲ್ಲಿ ಒಂದು ಮಾಮೂಲಿ ಗೌರ್ಮೆಂಟ್ ನರ್ಸರಿ ಇದೆ.
ಓಕೆ. ಹಾ ಹ್ಮ್
ಸೊ ಅಲ್ಲಿಂದ ಚಿಕ್ಕದಾಗಿತ್ತು ಆವಾಗ, ಅದು ಬೇರೆ ಪಾಟಲ್ಲಿತ್ತು, ಅದನ್ನು ತೊಗೊಂಬಂದು ಇಷ್ಟ ಆಯಿತು, ಅದನ್ನು ಹಾಕೊಂಡಿದ್ದೆ.
ಹ್ಮ್ ಹ್ಮ್
ಇದೊಂದು ತೊಗೊಂಡು ಬಂದಿದ್ದೆ ಮುಂಚೆನೆ.
ಹ್ಮ್ ಹ್ಮ್
ಇದು ಒಂದು ಇದೊಂದು ಅದರಲ್ಲಿ ಡಿಫ್ರೆಂಟ್ ವೆರೈಟಿ ಇದು.
ಹ್ಮ್
ಇದು ಬೇರೆ ಪಾಟ್ ಚೇಂಜ್ ಮಾಡಿ ಚಿಕ್ಕದ್ರಲ್ಲೇ ತಂದಿದ್ದು, ಎಲ್ಲ ಬ್ರಾಂಚಸ್ ಬಂದಿದೆ.
ಹ್ಮ್ ಇನ್ನೂ ಚೇಂಜ್ ಮಾಡಿಲ್ಲ,
ಅದು ಬ್ಯುಸಿ ಶೆಡ್ಯೂಲಲ್ಲಿ ಮಾಡೋಕ್ಕಾಗಲಿಲ್ಲ, ಅದು ಪಾಟ್ ಚೇಂಜ್ ಮಾಡಬೇಕು.
ಹಂಗೆ ಇದೆ. ಹ್ಞೂ ಓಕೆ.
ಹಾಗೆ ಮೇಡಮ್ ತುಂಬ ವೆರೈಟೀಸ್ ಇದೆ ಇಲ್ಲಿ, ಹೆಚ್ಚು ಕಡಿಮೆ ಒಂದು ಐವತ್ತು ವೆರೈಟೀಸು ಪ್ಲಾಂಟ್ಸ್ಗಳಿದೆ, ಪಾಟ್ ಪಾಟಲ್ಲಿ ಹಾಕೋವಂಥ ಗಿಡಗಳಿದೆ.
ಹಾ ತುಂಬಾ ಏನಂತಂದ್ರೆ ಶೋ ಪ್ಲಾಂಟ್ಸ್ಗಳೆಲ್ಲ ಸಿಕ್ಕಾಪಟ್ಟೆ ಹಾಕೊಂಡಿದ್ದಾರೆ ಮನೆ ಸುತ್ತಮುತ್ತ ಎಲ್ಲ, ತುಂಬಾನೇ ಚೆನ್ನಾಗಿದೆ.
ಹ್ಞೂ
ಅಂಡ್ ನಿಮ್ಮ ಮನೆ ಹತ್ರ ಇನ್ನೊಂದು ಹೈಲೈಟ್ ಆಗೋದೇನು ಅಂದ್ರೆ ಇದು ಲಾನು. ಬಂದ್ಬಿಡಿ ಇಲ್ಲಿ, ಹಾವೇನಿಲ್ಲ ತಾನೆ?
ಹಾಂ
ಇರ್ಲಿ ಬಿಡಿ, ಬನ್ನಿ.
ಹಾವೇನಿಲ್ಲ ಅಲ್ಲ? ಯಾವಾಗಲೂ ಹಿಂಗೆ ಹುಲ್ ಬಿಟ್ಟಿರ್ತೀರಾ?
ಇಲ್ಲ, ಕಟ್ ಮಾಡಬೇಕು ಟೈಮ್ ಇಲ್ಲ.
ಲಾನ್ ತುಂಬಾ ಚೆನ್ನಾಗಿದೆ.
ಹಾಂ ಮೇಡಮ್, ಚೆನ್ನಾಗಿದೆ.
ಹ್ಮ್
ಬಟ್ ಅಂತಂದ್ರೆ ಏನಾಗಿದೆ ಅಂತಂದ್ರೆ ಸ್ವಲ್ಪ ಈಗ ನಮ್ಮ ಕೆಲಸದ ಒತ್ತಡದಲ್ಲಿ ಇದನ್ನ ಟ್ರಿಮ್ ಮಾಡಲಿಲ್ಲ.
ಹ್ಮ್
ನಾನು ಮೆಷಿನಲ್ಲಿ ನಾನೇ ಟ್ರಿಮ್ ಮಾಡ್ಕೊಳ್ತಿದ್ದೆ, ಕಟ್ ಮಾಡ್ಕೋತಿದ್ದೆ.
ಹ್ಮ್
ಈಗೆಲ್ಲ ಹೆಚ್ಚು ಕಡಿಮೆ ಒಂದು ಟೂ ತ್ರೀ ಮಂತ್ಸಿಂದ ಸ್ವಲ್ಪ ಕೆಲಸಗಳು ಜಾಸ್ತಿ ಆಗಿದೆ. ವೆಜಿಟೇಬಲ್ ಮತ್ತು ಈ ಆರ್ಗ್ಯಾನಿಕ್ ಫಾರ್ಮಿಂಗ್ದು ಮತ್ತು ನಮ್ಮ ಪ್ರಾಡಕ್ಟ್ಸ್ ಹೆಂಗೆ ಅಲ್ಲಿ ಇಲ್ಲಿ ಅಂದ್ಕೊಂಡು ಟೈಮ್ ಸಿಗ್ತಾ ಇರೋದ ಕಾರಣ ಅದು ಸ್ವಲ್ಪ ಹುಲ್ಲು ಬೆಳ್ಕೊಂಡಿದೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಇದನ್ನು ಕಟ್ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಫ್ರೀ ಮಾಡ್ಕೊಂಡು ಕಟ್ ಮಾಡಬೇಕು. ಮತ್ತು ಇದೆಲ್ಲ ತುಳಸಿ ಗಿಡಗಳು ಅದೇ ಆಗಿದೆ, ಅದೇ ಹುಟ್ಟಿರೋ ಅಂಥದ್ದು.
ಹ್ಮ್ ಹ್ಮ್ ಹ್ಮ್
ಸೊ ಪೂಜೆಗೆಲ್ಲ ಯೂಸ್ ಆಗುತ್ತೆ ಅಂತ ಅದು ಯಾವುದೂ ನಾವೇನು ಕೇಳೋಕೆ ಹೋಗಿಲ್ಲ.
ಹಾಗೆ ಬಿಟ್ಟಿದ್ದೀರಾ?
ಹೂವಿನ ಗಿಡಗಳು ಮತ್ತು ಎಲ್ಲದನ್ನು ತುಳಸಿ ಗಿಡ ಈ ಥರ ಎಲ್ಲ ಇದೆ.
ಹ್ಮ್
ಸೊ ಅದ್ರ ಪಾಡಿಗೆ ಅದು ಬಂದಿದೆ. ಈಗ ಪಪ್ಪಾಯ ಗಿಡನೂ ಅಷ್ಟೇನೆ, ನಾವೇನು ಇದೆರಡು ಪ್ಲಾಂಟ್ ನಾವೇ ಅದನ್ನ ನಾವು ನಾವು ನೆಟ್ಟಿರೋದಲ್ಲ, ಅದೇ ಆಗಿದೆ, ಅದೇ ಬೆಳೆದಿರೋದು.
ಹ್ಮ್ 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 ಹ್ಮ್
ಸೊ ಅದನ್ನ ಕೀಳಕ್ಕೆ ಹೋಗಿಲ್ಲ, ಇರಲಿ ಅದ್ರ ಪಾಡಿಗೆ ಅದು ಬರಲಿ. ಬ ನೆಟ್ಟಾಗಲೇ ಸರಿಯಾಗಿ ಬರಲ್ಲ, ಅದೇ ಆಗಿದೆ, ಅದೇ ಬಿ ಹುಡ್ತಾ ಇದೆಯಲ್ಲ ಅಂತ ಅಂದ್ಬಿಟ್ಟು ನೋಡಿ ಇಲ್ಲೂ ಒಂದು ಬರ್ತೈತೆ ಗಿಡ ಪಪ್ಪಾಯ.
ಹೌದೌದು, ಪಪ್ಪಾಯ. ಹೌದು. ಹ್ಮ್ ಹ್ಮ್
ಸೊ ಯಾವ ಗಿಡ ಆದ್ರೂ ಅಷ್ಟೇನೆ, ಕಳೆ ಗಿಡಗಳು ಬಂದರೆ ಮಾತ್ರ ಒಂದಷ್ಟು ತೆಗಿಸ್ತೀನಿ ಅಷ್ಟೇನೆ.
ಹ್ಮ್
ಬಟ್ ಬೇರೆ ಗಿಡಗಳು ಯಾವುದಾದ್ರೂ ಅದನ್ನೆಲ್ಲ ಕೀಳೋಕ್ಕೆ ಮಾಡೋಕ್ಕೆ ಹೋಗಲ್ಲ.
ಹ್ಮ್
ಸೊ ಎಲ್ಲ ಚೆನ್ನಾಗಿರಲಿ ಅಂತ ಹಾಗೆ ಬಿಟ್ಬಿಟ್ಟಿರ್ತೀನಿ.
ಬಿಟ್ಟಿದ್ದೀರಾ. ಒಂದು ನಿಮಿಷ ನಿಂತ್ಕೊಳ್ಳಿ.
ಮುಂದೆ ಮೇಡಮ್ ಇದು ನಮ್ಮದು ಏನೇ ಇದ್ರು ಸ್ಟಾಕ್ಸ್,
ಹ್ಮ್
ನಮ್ಮದು ಗೂಡ್ಸ್ ಮೆಟೀರಿಯಲ್ಸ್ಗಳು ಏನಿರುತ್ತೆ ಅದನ್ನೆಲ್ಲ ಇಟ್ಕೊಳ್ಳೋಕ್ಕೆ ನಮ್ಮದು agriculture ಇಕ್ವಿಪ್ಮೆಂಟ್ಸು ಮತ್ತು ನಮ್ಮ ಕಾರು ಮತ್ತು ನಮ್ಮದು ಗೂಡ್ಸ್ ವೆಹಿಕಲ್ ಇದೆಲ್ಲ ನಿಲ್ಸ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು.
ಹಾಂ ಹ್ಮ್ ಹ್ಮ್ ಸೊ ಈ ಕಡೆಗೆ ಸ್ಪೇಸ್ ಮಾಡ್ಕೊಂಡಿದ್ದಾರೆ.
ಹಾಂ,
ಏನಂತಂದ್ರೆ ಸೊ ಅವ್ರದ್ದು ಮನೆದು ಯುಟಿಲಿಟಿ ಡೋರ್ ಇದು, ಬ್ಯಾಕ್ ಡೋರ್.
ಬ್ಯಾಕ್ ಡೋರು
ಅವ್ರ ಮನೆಯ ಒಂದು ಬ್ಯಾಕ್ ಡೋರ್ ಈ ಕಡೆಗಿದೆ. ಸೊ ಈ ಕಡೆ ಇರುವಂತ ಸ್ಪೇಸ್ನೆಲ್ಲ ಕೆಲವೊಂದು ಸಾಮಾನುಗಳು, ಕಾರು ಆ ಥರ ಎಲ್ಲ ನಿಲ್ಸ್ಕೊಳ್ಳೋದಕ್ಕೆ ಯೂಸ್ ಮಾಡ್ತಿದ್ದಾರೆ. ಹೇಳಿ ಯಶ್ ಅವರೇ.
ಅಂದರೆ ಮೇಡಮ್ ಇದು ಅದೇ ನಾ ಎಲ್ಲ ಅದೇ ವೇಸ್ಟ್ ಐಟಮ್ಗಳು ಅದು ಇದು ಇಟ್ಟಕ್ಕೆ ವೆಹಿಕಲ್ ನಿಲ್ಸೋಕ್ಕೆ ಅಂತಲೇ ಇದನ್ನು ಮಾಡ್ಕೊಂಡಿರೋದು.
ಹ್ಮ್ ಹ್ಮ್ ಹ್ಮ್
ಇದೊಂಥರ ಗೋಡೌನ್ ಥರ. ಮತ್ತು ನಾನು ಬಿಸ್ನೆಸ್ ಮಾಡ್ತಿದ್ನಲ್ಲ ಅದು ನಮ್ಮದು ಕೆಫೆದು ಮತ್ತು ಇದೆಲ್ಲ ಇದೆಯಲ್ಲ ಅದ್ರದ್ದೆಲ್ಲ ಹಳೇದು ಪ್ರಾಡಕ್ಟ್ ಇದು ಮೆಷಿನರಿ ಐಟಮ್ಸ್ಗಳು ಅದು ಏನು ಹೋಗಿದೆ ಅದೆಲ್ಲ ತೊಗೊಬಂದು ಇಲ್ಲಿಗೆ ಹಾಕ್ಬಿಟ್ಟಿದ್ದೀನಿ.
ಹಾ ಹಾ ಹ್ಮ್
ಅದು ಯಾರು ಗುಜ್ರಿ ಅವರಿಗೆ ಇದು ಮಾಡಬೇಕು, ಸದ್ಯಕ್ಕೆ ಅದು ಮಾಡೋಕ್ಕೆ ಟೈಮ್ ಇರಲಿಲ್ಲ.
ಹಾ
ಸೊ ಹಂಗಾಗಿ ಈ ಕಡೆ ಎಲ್ಲ ಇದು ಮಾಡಿದ್ದೀವಿ.
ಹಾ
ಮತ್ತು ಇದು ಮೇಡಮ್ ಇದು ಅದೇ ಚಕಡಿ ಚಕಡಿ ಗಾಡಿ,
ಚಕ್ಡಿ. <laughs>
ಇದು ಚಕಡಿ ಗಾಡಿ. ಆ್ಯಕ್ಚುಲಿ ನಮ್ಮದು ಕರುಗಳಿಗೆಲ್ಲ ಇದರಲ್ಲೇ ನಾವೆಲ್ಲ ಕಲಿಸಿದ್ದದಕ್ಕೆ.
ಹಾ
ಮತ್ತು ನಾವು ರೇ ನಮ್ಮ ಹಸುಗಳನ್ನ ರೇಸ್ಗೂ ಇದು ಮಾಡಿದ್ವಿ.
ಹಾ ಹಾ ಹಾ
ನಮ್ಮದು ಹಸುಗಳನ್ನ ರೇಸ್ಗೂ ಒಂದು ಎರಡು ಮೂರು ಕಡೆ ಅವಾಗ ಹಾಕಿದ್ವಿ ಸುಮ್ಮನೆ.
ಹ್ಮ್
ಸ್ಟಾರ್ಟಿಂಗ್ ನಮ್ಮ ಹುಡುಗರುಗಳು ಸ್ವಲ್ಪ ಹಾಕೋಣ ಹಾಕೋಣ ಅಂದ್ಕೊಂಡು ಅವ್ರು ಇದಕ್ಕೆ ಅವ್ರ ಖುಷಿಗೋಸ್ಕರ ಅಂತ ಅಂದ್ಬಿಟ್ಟು ಹಾಕಿದ್ವಿ.
ಹ್ಮ್ ಹ್ಮ್
ಮತ್ತು ಇದರಲ್ಲೇ ಎಲ್ಲ ಪ್ರಾಕ್ಟೀಸ್ ಮಾಡಿಸಿ ಎಲ್ಲ ಚೆನ್ನಾಗಿ ಇದು ಮಾಡಿಕೊಂಡು ಬಂದಿದೆ.
ಹಾ ಹ್ಮ್ ಹ್ಮ್
ಮತ್ತು ಇದು ನಮ್ಮ ಬೆಕ್ಕಿನ ಮರಿಗಳು ಮೇಡಮ್. ಇದು ಇದು ಎರಡು ಏನು ಮಾಡಲ್ಲ ಬಿಡಿ,
ಹ್ಮ್ ಬೇಡ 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 ಬೇಡ, ಪ್ಲೀಸ್ ಬೇಡ ಬೇಡ
ಏನು ಮಾಡಲ್ಲ ಬಿಡಿ.
ಬೇಡ, ಪ್ಲೀಸ್ ಬೇಡ ಬೇಡ.
ಬೆಕ್ಕಿನ ಮರಿಗಳು ಬಿಟ್ಟರೆ ಬಿಡಿ ಆಯ್ತು ಮೇಡಮ್. ಇದು ನಮ್ಮ ಬೆಕ್ಕಿನ ಮರಿಗಳು ಮನೆ ಹತ್ರ ನಮ್ಮ ಮಾವವ್ರ ಮನೆಯಲ್ಲಿ ಮರಿ ಹಾಕಿತ್ತು.
ಹಾ ಎತ್ಕೊಂಡ್ಬೇಕಾರೆ ತೋರಿಸಿ. ಹಾ
ಸೊ ಹಂಗಾಗಿ ಇಷ್ಟ ಆಯಿತು, ಮನೆಯಲ್ಲಿ ಸಾಕೋಣ ಅಂತ ಅಂದ್ಬಿಟ್ಟು ಎರಡು ಜೊತೆಲೇ ಇತ್ತು, ಎರಡು ಫೀಮೇಲ್ ಮರಿಗಳು.
ಹ್ಮ್ ಹ್ಮ್ ಹ್ಮ್
ಸೊ ಹಂಗಾಗಿ ಹಿಡ್ಕೊಂಡು ಬಂದಿದ್ದೀವಿ.
ಹ್ಮ್ <laughs>
ಈಗ ಬಿಟ್ಟರೆ ಇವು ಓಡಾಡ್ಕೊಂಡು ಇದು ಮಾಡ್ತೇವೆ, ಕಾಲ್ ಕಾಲ್ ಹತ್ರನೇ ಸಿಗ್ತಾ ಇರುತ್ತೆ, ಓಡಾಡೋಕ್ಕೆ ಬಿಡಲ್ಲ.
ಹ್ಮ್
ಸೊ ಹಂಗಾಗಿ ಇದನ್ನ ಕೇಜ್ ಒಳಗಡೆ ಹಾಕಿ ಇದು ಮಾಡಿದ್ದೀನಿ.
ಹ್ಮ್
ಆಮೇಲೆ ಎಲ್ಲ ಆದ್ಮೇಲೆ ಮುಗಿದ್ಮೇಲೆ ಬಿಡಬೇಕು.
ಅದೇ ಮೇಡಮ್, ಇದು ನಮ್ಮದು ಗೂಡ್ಸ್ ವೆಹಿಕಲ್.
ಹ್ಮ್
ಆ್ಯಕ್ಚುಲಿ ನಮ್ಮದು ಏನಂತಂದರೆ ನಮ್ಮ ಫಾರ್ಮಿಂಗಿಗೆ ಎಲ್ಲದಕ್ಕೂ ವರ್ಕ್ ಆಗುತ್ತೆ.
ಹ್ಮ್
ನಾವೇನೇ ಒಂದು ತಗೊಬರ್ಬೇಕು ಅಂತಂದರೆ ನಮ್ಮ agriculture ಪರ್ಪಸ್ಸಿಗೆ, ಸೊ ಅದಕ್ಕೆಲ್ಲ ಯೂಸ್ ಮಾಡ್ಕೋತೀವಿ.
ಹ್ಮ್ ಹ್ಮ್
ಮತ್ತು ನಮ್ಮದು ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಇದೆಯಲ್ಲ, ಅದನ್ನೆಲ್ಲ ಡಿಸ್ಪ್ಯಾಚ್ ಮಾಡೋಕ್ಕೆ, ಅದನ್ನೆಲ್ಲ ಸೇಲ್ಸಿಗೆ ತೊಗೊಂಡು ಹೋಗೋಕ್ಕೆ, ಎಲ್ಲ ಪ್ರತಿಯೊಂದಕ್ಕೂ ಯೂಸ್ ಆಗೋದಕ್ಕೆ ಅಂದ್ಬಿಟ್ಟು ನಾವು ಒಂದು ಗೂಡ್ಸ್ ವೆಹಿಕಲ್ನ ನಾವು ಅದೊಂದು ಪರ್ಚೇಸ್ ಮಾಡಿ ಇಟ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ತೊಗೊಂಡಿದ್ದೀರಾ? ಹ್ಮ್ ಹ್ಮ್
ಸೊ ಅದೇ ರೀತಿ ಮೇಡಮ್, ನೆಕ್ಸ್ಟ್ ಮುಂದೆ ನಮ್ಮದು ಕೊಟ್ಟಿಗೆ ಇದೆ ನಮ್ಮ ಹಸುಗಳು ಕಟಾಕೋಕ್ಕೆ, ಅದನ್ನು ತೋರಿಸ್ತೀನಿ.
ಹ್ಮ್ ಹ್ಮ್
ಇದು ಮೇಡಮ್ ನಮ್ಮದು ಹಸುಗಳು ನೈಟ್ ಟೈಮ್.
ಇರಿ ಒಂದು ನಿಮಿಷ, ನಮ್ಮ ಕೊಟ್ಟಿಗೆ.
ಇದು ಮೇಡಮ್ ನಮ್ಮ ಹಸುಗಳು ಕಟಾಗೋಕ್ಕೆ ನೈಟ್ ಟೈಮ್ ಎಲ್ಲ ಇದು ಮಾಡೋಕೆ ಮನೆ ಒಳಗಡೆ ಮಾಡ್ಕೊಂಡಿರೋಂಥ ಕೊಟ್ಟಿಗೆ.
ಹ್ಮ್
ಇದನ್ನು ಬೆಳಿಗ್ಗೆ ಎಲ್ಲ ಕೆಲಸಗಳ ಒತ್ತಡದಿಂದ ಇವತ್ತು ತೊಳೆಯೋಕ್ಕಾಗಲಿಲ್ಲ ಇದನ್ನು.
ಹ್ಮ್ ಇಲ್ಲಾಂದ್ರೆ ಇನ್ನೂ ನೀಟಾಗಿರ್ತಿತ್ತು.
ಹಾಂ, ಇದೆಲ್ಲ ತೊಳಿತಾ ಇರ್ತೀವಿ. ಇದೇನಿಲ್ಲ, ಕೊಟ್ಟಿಗೆ ಎರಡು ದಿನ ಮೂರು ದಿನಕ್ಕೆ ಅದು ಗಲೀಜಾದಂಗೆ ತೊಳಿತಾ ಇರ್ತೀವಿ.
ಹ್ಮ್
ಏನು ಫ್ರೀ ಇದ್ದರೆ ಡೈಲಿನೇ ತೊಳಿತೀವಿ. ಸೊ ಈ ಥರ ಇಲ್ಲಿ ಹೆಚ್ಚು ಕಡಿಮೆ ಒಂದು ಹತ್ತರಿಂದ ಹನ್ನೆರಡು ಹಸುಗಳು ಕಟ್ಟಾಕ್ಬೋದು ಆ ಕಡೆಯಿಂದ ಈ ಕಡೆ ತನಕ.
ಹ್ಮ್ ಹ್ಮ್ ಹ್ಮ್
ಸದ್ಯಕ್ಕೆ ಅದು ನಮ್ಮದು ಕೋಳಿ ಸಾಕಾಣಿಕೆಗೆ ಅದು ಎಲ್ಲ ಕೆಲಸ ನಡೀತಾ ಇರೋದ್ರಿಂದ ಅಲ್ಲಿ ಆ ಕಡೆ ನೋಡಿ, ಅಲ್ಲಿ ನಾವೀಗ ಸದ್ಯಕ್ಕೆ ಕೋಳಿಗಳು ಮತ್ತು ನಮ್ಮದು ಬಾತುಕೋಳಿಗಳನ್ನ ಆ ಕಡೆ ಕಾರ್ನರಲ್ಲಿ ಕೇಜ್ ಇಟ್ಕೊಂಡು ಅಲ್ಲಿ ಮೇಂಟೈನ್ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಸೊ ಇನ್ನು ಉಳಿದೆಲ್ಲ ನಾವು ಹಸುಗಳಿಗೆಲ್ಲ ಯೂಸ್ ಮಾಡ್ಕೋತಾ ಇದ್ದೀವಿ. ಇದಿದೆ
ಏನು
natikoli ಕೂಡ್ಸಿರೋದೈತೆ, ಮಾಡ್ತೀರಾ?
ನಡೀರಿ ನಡೀರಿ
ಹಾಂ, ಅದು ಇಲ್ಲಿ ಎತ್ಕೊಬಿಡ್ಲ?
ಇರಿ, ಬರ್ತೀನಲ್ಲೇ.
ಅಲ್ಲ, ಇಲ್ಲಿ ಎತ್ಕೊಬಿಡ್ತೀನಿ.
ಹ್ಞೂ ಕೋಳಿ ಇಲ್ಲ ಅಲ್ವಾ?
ಹಾಂ, ಕೋಳಿ ಐತೆ ಒಳಗಡೆ, ಕಚ್ಚುತ್ತೆ.
<laughs> ಅಲ್ಲಿಂದಾನೇ ತೋರಿಸಿ ಪಾಪ, ಯಾಕೆ ಡಿಸ್ಟರ್ಬ್ ಮಾಡ್ತೀರಾ?
ಹ್ಞೂ, ಅದನ್ನ ಮರಿ ಮಾಡ್ಸೋಕ್ಕೆ ಅಂದ್ಬಿಟ್ಟು ಅದು ಮೊಟ್ಟೆಗಳಿಕ್ಕಿತ್ತು.
ಹ್ಞೂ
ಅದು ಮರಿ ನೋಡಿ, ಅದು ಮರಿಗಳಿಗೆ ಕಾವು ಕೊಡೋಕ್ಕೆ ಅಂತ ಇದನ್ನು ಕೂರಿಸಿರೋದು.
ಹ್ಞೂ ಹ್ಞೂ
ಇದು ಇವಾಗ ತುಂಬ ರ್ಯಾಶ್ ಆಗಿರುತ್ತೆ, ಕಚ್ಚಕ್ಕೆ ಬರುತ್ತೆ ನೋಡಿ ಹೆಂಗೆ ಇದು ಮಾಡ್ತೈತೆ.
ಹೌದು ಹೌದು. ಹ್ಞೂ ಹ್ಞೂ ಯಪ್ಪ.
ಮೊಟ್ಟೆಗಳೆಲ್ಲ ಇಲ್ಲಿ ಕೂರಿಸಿದ್ದೀವಿ.
ಹ್ಞೂ
ಇದನ್ನ ಕಾವು ಕೊಟ್ಟು ಅದು ಮರಿ ತೆಗ್ಸತ್ತೆ.
ಮರಿ ಮಾಡುತ್ತೆ. ಹ್ಞೂ ಹ್ಞೂ
ಇದೆಲ್ಲ ಅದರದ್ದೇ ಮೊಟ್ಟೆಗಳು. ಇದನ್ನ ನಾವೇ ಇಲ್ಲೇ ಬ್ರೀಡ್ ಮಾಡ್ಕೊಳಕ್ಕೆ ಅಂತ ಇದನ್ನೆಲ್ಲ ರೆಡಿ ಮಾಡಿದ್ದೀವಿ.
ಹ್ಞೂ
ಅದೇನಿಲ್ಲ, ಅದು ಕಾವಿ ಕೂತ್ಕೊಂಡು ಅದನ್ನ ಇದು ಮಾಡಿ ಅದೇ ಮೊಟ್ಟೆನ ಮರಿ ತೆಗ್ಸುತ್ತೆ.
ಹಾಂ
ಇಷ್ಟು ದಿವಸ ಅಂತ ಇರುತ್ತೆ. ಹಾಗಾಗಿ
ಏನು ಮಾಡಲ್ಲ ತಾನೇ ಅದು?
ಡೋರ್
ಏನು ಮಾಡಲ್ಲ ತಾನೇ ಅದು?
ಡೋರ್ ಹಾಕ್ಬಿಡಿ, ನೀನು ನಡೀರಿ ಹೊರಗಡೆ.
ಹ್ಞೂ ಆ್ಯಂಡ್ ಯಶೋರ, ಈ ಕಡೆ ಏನು ಸಸಿಗಳೆಲ್ಲ ಇಟ್ಟಿದ್ದೀರಾ, ಮತ್ತು ಇಲ್ಲೂ ಕೂಡ ಸಸಿಗಳನ್ನ ಮಾಡಿದ್ದೀರಾ, ಏನಿದು?
ಮೇಡಮ್, ಇದು ಚೆಂಡು ಹೂ ಬರುತ್ತಲ್ಲ ಮಾರಿಗೋಲ್ಡು, ಅದು ಫ್ಲವರ್ ಗಿಡಗಳು ಸ್ವಲ್ಪ ಅದನ್ನ ಸ್ವಲ್ಪ ಗಿಡ ನೆಡೋದಿದೆ ಒಂದು ಸ್ವಲ್ಪ.
ಹ್ಞೂ ಹ್ಞೂ ಹಾಕೋದಕ್ಕೆ ಅಂತನಾ?
ಈಗ ಮುಂದೆ ಹಬ್ಬಗಳು ಅದೆಲ್ಲ ಬರುತ್ತಲ್ಲ, ಸೊ ಹಾಗಾಗಿ ವೆಹಿಕಲ್ಸ್ಗಳಿಗೆ ಮತ್ತು ಮನೆಗೆ ಅದಕ್ಕೆ ಇದಕ್ಕೆ ಬೇಕಾಗತ್ತೆ ಅಂದ್ಬಿಟ್ಟು ಅದೊಂದು ಚೆಂಡು ಹೂವಿನ ಗಿಡಗಳು ತೊಗೊಂಡು ಬಂದಿದೆ.
ಓಕೆ,
ಅದನ್ನ ನೆಡಬೇಕಿತ್ತು, ಸಂಜೆ ಸಂಜೆ ಟೈಮ್ ನೆಡಬೇಕು. ಸೊ ಹಾಗಾಗಿ ಇಲ್ಲೇ ನೆಟ್ಟಿದ್ದೀವಿ.
ಇಟ್ಟಿದ್ದೀರಾ. ಹಾಂ, ಮತ್ತು ಈ ಕಡೆಗೆ?
ಮತ್ತು ಮೇಡಮ್ ಇದೆಲ್ಲ ಮೇಡಮ್ ಅದೇ ನಮ್ಮದು ಸಾವಯವ ಕೃಷಿಗೆ ಆರ್ಗ್ಯಾನಿಕ್ ಗೊಬ್ಬರಗಳು ಮಾಡ್ಕೋತೀವಲ್ಲ, ಜೀವಾಮೃತ, ಗೋಕೃಪಾಮೃತ, ಮತ್ತೆ ಇದೆಲ್ಲ ಅದೆಲ್ಲ ಇಲ್ಲಿ ನಾವು ಇದು ಮಾಡ್ಕೋತೀವಿ.
ಹ್ಞೂ ಹ್ಞೂ
ಇಲ್ಲೆಲ್ಲ ಡ್ರಮ್ಗಳೆಲ್ಲ ಇಟ್ಕೊಂಡು ಇಲ್ಲಿಂದ ನಾವು ಡ್ರಿಪ್ಪಲ್ಲಿ ಕೊಡೋದಕ್ಕೆ ಇಲ್ಲೊಂದಕ್ಕೆಲ್ಲ ಅದಕ್ಕೂ ಯೂಸ್ ಆಗುತ್ತೆ. ಸೊ ಹಂಗಾಗಿ ಇಲ್ಲಿ ಸ್ಟೋರೇಜ್ ಮಾಡ್ಕೊಂಡಿದ್ದೀವಿ. ಮತ್ತೆ ಈ ಕಡೆ ಹಿಂದೆಗಡೆ ಬಯೋಗ್ಯಾಸ್ ಮಾಡ್ಕೊಂಡಿದ್ದೀವಿ.
ಇರಿ ಇರಿ ನಿಮಿಷ.
ಮತ್ತೆ ಮೇಡಮ್ ಇದು ಹಿಂದೆ ನಮ್ಮ ತೋಟಕ್ಕೆ ಹೋಗೋಕ್ಕೆ ದಾರಿ.
ಸೊ ಈ ಕಡೆಗೆ ಇವ್ರ ತೋಟ ಇದೆ. ಇವ್ರ ತೋಟ ಅಂತೂ ತುಂಬಾನೇ ಬ್ಯೂಟಿಫುಲ್ ಆಗಿದೆ ಇವ್ರದ್ದು. ಹಾ ಹೇಳಿ ನಿಮ್ಮ ತೋಟದ ಬಗ್ಗೆ.
ಅದೇ ಮೇಡಮ್, ನಮ್ಮದು ತೋಟ ಎಲ್ಲ ಹಿಂದೆಗಡೆ ಇವಾಗ ಇದೆಲ್ಲ ಬಾಳೆ ಮತ್ತು ಅಡಿಕೆ ತೋಟಗಳೆಲ್ಲ ಮಾಡ್ಕೊಂಡಿದ್ದೀವಿ. ಹಾಂ ಮೇಡಮ್, ಮತ್ತೆ ಇದು ಬಂದು ನಮ್ಮ ಹಿಂದೆ ನಮ್ಮದು ಇದೆಲ್ಲ ನಮ್ಮ ತೋಟಕ್ಕೆ ಹೋಗೋಕ್ಕೆ ದಾರಿ ಇದೆ. ಇದೆಲ್ಲ ಹಿಂದೆಗಡೆ ಎಲ್ಲ ನಮ್ಮ ತೋಟ ಎಲ್ಲ ಇದೆ, ತರಕಾರಿ ತೋಟ ಮತ್ತು ನಮ್ಮ ಬಾಳೆ ಅಡಿಕೆ ತೋಟ. ಈ ಕಡೆ ಎಲ್ಲ ತರಕಾರಿಗಳಿದೆಲ್ಲ ಹಾಕೊಂಡಿದ್ದೀವಿ. ಅಲ್ಲೂ ಎಲ್ಲ ಸಾವಯವ ನಮ್ದು ಆರ್ಗ್ಯಾನಿಕ್ ಗೊಬ್ಬರಗಳು ಡ್ರಮ್ಮಲ್ಲಿ ಇರೋದೆಲ್ಲ ಅದೇನೆ.
ಓಕೆ.
ಅದನ್ನೆಲ್ಲ ಅಲ್ಲೇ ಸ್ಟೋರೇಜ್ ಮಾಡಿ. ಮತ್ತೆ ನಮ್ದು ಇದು ಮೇಡಮ್, ಇದು ಬಂದು ಬಯೋಗ್ಯಾಸ್, ಗೋಬರ್ ಗ್ಯಾಸ್ ಮನೆಗೆ ಗ್ಯಾಸ್ಗೆ ಯೂಸ್ ಆಗುತ್ತೆ. ಮತ್ತೆ ಅದರಿಂದ ಬರೋ ಸ್ಲರಿ ನಮ್ಮ ತೋಟಕ್ಕೆಲ್ಲ ಯೂಸ್ ಮಾಡೋದಕ್ಕೆ ಮತ್ತೆ ಇಲ್ಲಿ ಹತ್ರ ಆಗುತ್ತೆ ಅಂತ ನಾವು ಇಲ್ಲಿ ಇದನ್ನ ಇದು ಮೇಡಮ್ ಅದೇ ಬಯೋಗ್ಯಾಸ್, ಅಲ್ಲಿ ಬಯೋಗ್ಯಾಸ್ ಮತ್ತೆ ಗೋಬರ್ ಗ್ಯಾಸ್ ಅಂತ ಕರೀತಾರೆ. ಸೊ ನಾವು ಮನೆಗೆಲ್ಲ ಯೂಸ್ ಮಾಡೋಂಥ ಗ್ಯಾಸ್ ಇಲ್ಲಿಂದನೇ ಇದಾಗೋದು. ನಾವು ಇಲ್ಲಿ ಸಗಣಿ ಕಳಿಸ್ಕೊಂಡು ಇದನ್ನ ಇದು ಮಾಡ್ಕೋತೀವಿ. ಇಲ್ಲಿ ಪೈಪ್ ಲೈನ್ ಮುಖಾಂತರ ಮುಖಾಂತರ ಮನೆಗೆ ಗ್ಯಾಸ್ ಇದೆಲ್ಲ ಹೋಗುತ್ತೆ.
ಹಾಂ.
ಸೊ ಇಷ್ಟು ನಮ್ಮದು ಮನೆಯದ್ದು ಇದೆ ಮೇಡಮ್.
ಸೊ ಮನೆ. ಸೊ ಗೋಬರ್ ಗ್ಯಾಸನ್ನು ಕೂಡ ಹಾಕ್ಸ್ಕೊಂಡಿದ್ದಾರೆ ಮನೆಗೆ, ಯಾಕಂದ್ರೆ ಹಸುಗಳನ್ನ ಸಾಕಿರೋದ್ರಿಂದ ಸಗಣಿ ಎಲ್ಲ ತುಂಬಾನೇ ಬರುತ್ತಲ್ಲ, ಸೊ ವೇಸ್ಟ್ ಆಗಬಾರ್ದು ಅನ್ನೋ ಒಂದು ರೀಸನ್ಗೋಸ್ಕರ. ಸೊ ಈ ಕಡೆ ಗೋಬರ್ ಗ್ಯಾಸ್ ಆಗುತ್ತೆ ಆ್ಯಂಡ್ ಸ್ಲರಿ ಬಂದರೆ ಅದು ತೋಟಕ್ಕೆ ಕೂಡ ಆಗುತ್ತೆ. ಸೊ ತುಂಬಾನೇ ಚೆನ್ನಾಗಿದೆ. ಸೊ ನೋಡಿದ್ರಲ್ಲ ಮನೆ ಕಂಪ್ಲೀಟಾಗಿ ಹೊರಗಡೆ ಎಲ್ಲ ಯಾವ ರೀತಿ ಇದೆ ಅಂತ. ಸೊ ಏನಂದ್ರೆ ಸೊ ಏನಂದ್ರೆ mandya ಹತ್ರ ಇದ್ರೂ ಕೂಡ ಇವರೊಂದು ಇವರ ಹಳ್ಳಿ ಆ, ಮಲೆನಾಡಿನ ಒಂದು ವಾತಾವರಣವನ್ನ ಮನೆ ಹತ್ರನೇ ಸೃಷ್ಟಿ ಮಾಡ್ಕೊಂಡಿದ್ದಾರೆ.
mandya
ಆ, ಏನಂದ್ರೆ ಮಳೆ ಎಲ್ಲ ಬಂದಾಗಂತೂ ಇನ್ನೂ ಸೂಪರ್ ಆಗಿ ಒಂದ್ ರೀತಿ ಕೂರ್ಗ್ ಫೀಲ್ ಆಗುತ್ತೆ, ತುಂಬಾನೇ ಚೆನ್ನಾಗ್ ಅನ್ಸುತ್ತೆ ಮನೆ ನೋಡೋದಕ್ಕೆ.
ಹೌದು ಮೇಡಮ್, ಹೌದು.
ಏನ್ ಹೇಳ್ತೀರಾ ಕೊನೆಯದಾಗಿ?
ಕೊನೆಯದಾಗಿ ಏನಿಲ್ಲ ಮೇಡಮ್, ನಮಗೆ ಸಿಟಿ ಲೈಫ್ ಮೇಡಮ್, ನಮಗೆ ಪರ್ಸ್ನಲಿ ನಾನು ಚಿಕ್ಕದ್ರಿಂದನೂ ನನಗೆ ಇಷ್ಟ ಇಲ್ಲ.
ಹಾ.
ಸೊ ನಾನು ಬಿಸ್ನೆಸ್ ಮಾಡಬೇಕು ಮಾಡಬೇಕಿತ್ತು ಅಂತ ನಾನು ಅಲ್ಲಿಗೆ ಇದು ಮಾಡ್ತಿದ್ದೆ. ಸೊ ಆಮೇಲೆ ಇವಾಗ ಇಲ್ಲೇ agriculture ನಾನು ಅವಾಗಿಂದನೂ ಮಾಡ್ತಿದ್ದೆ.
ಹಾ. ಹ್ಮ್.
ನಾನು ಯಾಕೆ ಸುಮ್ಮನೆ ಅಲ್ಲಿ ಇಲ್ಲಿ ಏನೂ ಮಾಡೋದು ಬೇಡ, ಇಲ್ಲೇ ನಮ್ಮದೇ ಜಮೀನಿದೆ, ನಮ್ಮದೇ ತೋಟ ಇದೆ, ಊರು ನಮ್ಮ ಜನ, ನಮ್ಮ ಮನೆ, ಇಲ್ಲಿ ನಮ್ಮ ವಾತಾವರಣ ನಮ್ಮದಿದ್ದು, ಎಲ್ಲರೂ ಇಲ್ಲಿ ಇರ್ತಾರೆ, ನಮ್ಮವ್ರ ಜೊತೆ ನಾವು ಇರೋಣ ಅನ್ನೋದೊಂದು ನಮ್ಮ ಕಾನ್ಸೆಪ್ಟು.
ಹ್ಮ್. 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 ಹೌದು. ಹ್ಮ್.
ಸೊ ಹೊರಗಡೆ ಹೋಗೋಕೆ ನನಗೆ ಇಷ್ಟ ಇಲ್ಲ. ಸೊ ಹಾಗಾಗಿ ನಾನು ಈ ನಮ್ಮ ತೋಟದಲ್ಲಿ ಈ ಥರ ಮನೆ ಮಾಡಿಕೊಂಡು, ಈ ಥರ ನಾವು ಪ್ರಾಣಿಗಳು ಸಾಕೊಂಡು ಫಾರ್ಮ್ ಮಾಡಿಕೊಂಡು, ಮತ್ತು ಈ ಥರ ಕೃಷಿ ಮಾಡಿಕೊಂಡು ನೆಮ್ಮದಿಯಾಗಿ ಜೀವನ ಸಾಗಿಸ್ಬೇಕು ಅನ್ನೋದು ನನ್ನ ಆಸೆ.
ಹ್ಮ್. ಹ್ಮ್. ಹ್ಮ್.
ಸೊ ಅದೇ ಥರ ನಾನು ಮಾಡ್ಕೊಂಡಿದ್ದೀನಿ.
ಹ್ಮ್.
ಆ, ಅಷ್ಟೇ.
Thank you so much. So ನಿಮ್ಮ ಮನೆ ನೋಡಿ ನನಗಂತೂ ತುಂಬ ಖುಷಿ ಆಯಿತು, ನಮ್ಮ ವೀಕ್ಷಕರಿಗೂ ಕೂಡ ತುಂಬಾನೇ ಖುಷಿಯಾಗಿರುತ್ತೆ ಅಂತ ಅನ್ಸುತ್ತೆ. ಸೊ ನಿಮ್ಗೆ ಹೇಗೆ ಅನಿಸ್ತು ಇವ್ರ ಮನೆ ನೋಡಿ ಅಂತ ಅಂದ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಅಷ್ಟೇ ಅಲ್ಲ, ಇವರ ತೋಟ ತೋರ್ಸೋದು ಕೂಡ ಬಾಕಿ ಇದೆ. ಇವ್ರ ತೋಟ ಕೂಡ ತುಂಬಾನೇ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಪ್ಲಾನ್ ಮಾಡಿ ತೋಟನ ಮಾಡಿ ಮಾಡಿದ್ದಾರೆ. ಆರ್ಗಾನಿಕ್ farmer ಇವರು, ಹಾಗಾಗಿ ಸಾವಯವ ಕೃಷಿಯನ್ನ ಮಾಡ್ತಾರಲ್ಲ, ಸೊ ಯಾವ ರೀತಿ ಸಾವಯವ ಕೃಷಿ ಮಾಡ್ತಾರೆ, ಯಾವ ರೀತಿ ಸಾವಯವ ಗೊಬ್ಬರಗಳನ್ನೆಲ್ಲ ಯೂಸ್ ಮಾಡ್ತಾರೆ ಅನ್ನುವಂತಹ ಕಂಪ್ಲೀಟ್ ಡೀಟೇಲ್ಸನ್ನು ಕಮಿಂಗ್ ವಿಡಿಯೋಸಲ್ಲಿ ನೋಡ್ತೀರಾ. ಸೊ ತುಂಬಾನೇ ಇನ್ಫಾರ್ಮೇಷನನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡೋದು ಬಾಕಿ ಇದೆ. ಅಷ್ಟೇ ಅಲ್ಲ, ಇವರ hallikar ಹಸುಗಳನ್ನು ಕೂಡ ನೀವು ನೋಡೋದು ಬಾಕಿ ಇದೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ. ಸೊ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹಾಗಾದರೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಯಶವಂತ್ ಅವರೊಟ್ಟಿಗೆ ಆ, ಮತ್ತೆ ನಿಮ್ಮ ಮುಂದೆ ಬರ್ತೀನಿ ಇವರ ತೋಟ ತೋರಿಸೋದಕ್ಕೆ. ಸೊ ಅಲ್ಲಿವರೆಗೂ ಕೀಪ್ ವಾಚಿಂಗ್ Karnataka Madhyama. Take care, bye bye.